ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ರಿ ಮಾಡುವ ವಂದನೆಗಳು ಇಂದಿನ ಮುಖ್ಯಾಂಶಗಳು ಬೀದರ್ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ನಡೆದ ಈ ಪದವೀಧರರ ಕ್ಷೇತ್ರ ಚುನಾವಣೆ ಶೇಕಡಾ ಅರವತ್ತೊಂಬತ್ತು ಪಾಯಿಂಟ್ ಏಳು ಐದು ಶತ ಪ್ರತಿಶತ ಮತದಾನ ಬೀದರ್ ಲೋಕಸಭಾ ಚುನಾವಣೆ ಜೂನ್ ನಾಲ್ಕಕ್ಕೆ ಮತ ಎಣಿಕೆ ಅಂತಿಮ ಸಿದ್ಧತೆಗಳನ್ನು ಪರಿಶೀಲನೆ ಕೇಂದ್ರದಲ್ಲಿ ಮೊಬೈಲ್ ಬಳಕೆ ನಿಷೇಧ ಗೋವಿಂದ ರೆಡ್ಡಿ ಬೀದರ್ನ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಮತಗಟ್ಟೆಯಲ್ಲಿ ಕಂಡುಬಂದ ಅವ್ಯವಸ್ಥೆ ರೇಡಿಸಿದ್ದಪ್ಪ ಜನಾದೆ ನಿವೃತ್ತಿ ಜೀವನವನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ ಅರವಿಂದ ಕುಲಕರ್ಣಿ ಬೀದರ್ ಜಿಲ್ಲೆಯ ಎಂಟು ತಾಲೂಕುಗಳ ಒಟ್ಟು ಮೂವತ್ತ್ ಮೂರು ಮತಗಟ್ಟೆಗಳಲ್ಲಿ ಸೋಮವಾರ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ಮತದಾನ ನಡೆಯಿತು ಮತದಾನ ಬೆಳಿಗ್ಗೆ ಎಂಟು ಗಂಟೆಯಿಂದ ಆರಂಭವಾಗಿ ಸಂಜೆ ನಾಲ್ಕು ಗಂಟೆಗಳವರೆಗೆ ನಡೆದ ಮತದಾನದಲ್ಲಿ ಜನರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು ಮತ ಚಲಾಯಿಸಿದ ನಂತರ ತಮ್ಮ ಬಲಗೈ ತೋರು ಬೆರಳಿಗೆ ಹಾಕಿದ ಶಾಯಿಯನ್ನು ತಾವು ಮತದಾನ ಮಾಡಿರುವುದರ ಕುರಿತು ಪ್ರದರ್ಶಿಸಿದರು ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಒಟ್ಟು ಹತ್ತೊಂಬತ್ತು ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದು ಮತಪತ್ರಗಳಲ್ಲಿ ಪ್ರಾಶಸ್ತ್ಯ ಮತದಾನದ ಮೂಲಕ ಮತ ಚಲಾಯಿಸಲಾಯಿತು ಕರ್ನಾಟಕ ವಿಧಾನಸ ಪರಿಷತ್ ಬೀದರ್ ಜಿಲ್ಲೆಯ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಸೋಮವಾರ ನಡೆದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡಾ ಅರವತ್ತೊಂಬತ್ತು ಪಾಯಿಂಟ್ ಏಳು ಐದು ಪ್ರತಿಶತ ಮತದಾನವಾಗಿದೆ ಜಿಲ್ಲೆಯ ಎಲ್ಲಾ ತಹಸೀಲ್ದಾರರು ತಾಲೂಕಾ ಕೇಂದ್ರ ಕಚೇರಿಯಲ್ಲಿ ಡಿ ಮಾಸ್ಟರಿಂಗ್ ಮಾಡಿಕೊಂಡು ಸೂಕ್ತ ಪೊಲೀಸ್ ಬಂದುಬಸ್ನಲ್ಲಿ ಜಿಲ್ಲಾಧಿಕಾರಿಗಳ ಕಛೇರಿಗೆ ಹಸ್ತಾಂತರಿಸಿದ ನಂತರ ಸೂಕ್ತ ಪೊಲೀಸ್ ಬಂದುಬಸ್ನಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರ್ಗಿಯ ಭದ್ರತಾ ಕೋಣೆಗೆ ರವಾನಿಸಲಾಗುತ್ತದೆ ಜೂನ್ 6ಕ್ಕೆ ಈಶಾನ್ಯ ಪದವಿಧರ ಕ್ಷೇತ್ರದ ಚುನಾವಣೆಯ ಮತಏಣಿಕೆ ನಡೆಯಲಿದೆ ಯಾರು ಇದರ ಬಗ್ಗೆ ರೆಸ್ಟ್ರಕ್ಷನ್

सर अगर सर मैं ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಜೂನ್ ನಾಲ್ಕರಂದು ಬೀದರ್ ನಗರದ ಬಿವಿಬಿ ಕಾಲೇಜಿನಲ್ಲಿ ನಡೆಯಲಿರುವ ಹಿನ್ನೆಲೆಯಲ್ಲಿ ಅವರು ಸೋಮವಾರ ಅಂತಿಮ ಹಂತದ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದರು ಬೀದರ್ ನಗರದ ಭೂಮರೆಡ್ಡಿ ಕಾಲೇಜಿನಲ್ಲಿ ಸೋಮವಾರ ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಅಂತಿಮ ಹಂತದ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದರು ನಂತರ ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು ಬೀದರ್ ಲೋಕಸಭಾ ಚುನಾವಣೆ ಮತ ಎಣಿಕೆಗೆ ನಾಲ್ಕುನೂರ ಎಂಟು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ ಎಣಿಕೆ ಒಟ್ಟು ಇಪ್ಪತ್ತು ರೌಂಡ್ಗಳಲ್ಲಿ ನಡೆಯಲಿದೆ ಬೀದರ್ ಲೋಕಸಭಾ ಕ್ಷೇತ್ರದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರದ ಕೌಂಟರ್ ಹಾಲ್ಗಳನ್ನು ತಯಾರಿ ಮಾಡಲಾಗಿದೆ ಮತ್ತು ಪೋಸ್ಟಲ್ ಬ್ಯಾಲೆಟ್ ಹಾಗೂ ಇಟಿಪಿಬಿಎಸ್ ತಲಾ ಒಂದು ಮತ ಎಣಿಕೆ ಕೊಠಡಿಗಳು ಇರಲಿವೆ ಪ್ರತಿ ಟೇಬಲ್ಗಳಿಗೆ ಈಗಾಗಲೇ ಎಲ್ಲ ಮಟೀರಿಯಲ್ ಗಳನ್ನು ನೀಡಲಾಗಿದೆ ಎಂದು ಹೇಳಿದರು ಮತ ಎಣಿಕೆ ಸಿಬ್ಬಂದಿಗಳಿಗೆ ಎರಡು ಹಂತಗಳಲ್ಲಿ ತರಬೇತಿಯನ್ನು ನೀಡಲಾಗಿದೆ ಜೂನ್ ನಾಲ್ಕರಂದು ಬೆಳಿಗ್ಗೆ ಏಳು ಹದಿನೈದಕ್ಕೆ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡಲಾಗುವುದು ಅಭ್ಯರ್ಥಿ ಹಾಗೂ ಚುನಾವಣಾ ಏಜೆಂಟ್ಗಳಿಗೆ ಸಭೆ ಮಾಡಿ ಎಲ್ಲಾ ಮಾಹಿತಿಗಳನ್ನು ನೀಡಲಾಗಿದೆ ಮೀಡಿಯಾ ಸೆಂಟರ್ನಲ್ಲಿ ಮಾತ್ರ ಮೊಬೈಲ್ ಬಳಸುವಂತೆ ಚುನಾವಣಾ ಆಯೋಗ ನಿರ್ದೇಶನವಿದು ಎಂದರು ಜೂನ್ ಮೂರು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ನಾಲ್ಕು ಜೂನ್ ಮಧ್ಯರಾತ್ರಿ ಹನ್ನೆರಡು ಗಂಟೆಗಳವರೆಗೆ ಬೀದರ್ ಜಿಲ್ಲೆಯಾದ್ಯಂತ ಶುಷ್ಕ ದಿನ ಎಂದು ಘೋಷಿಸಲಾಗಿದೆ ಜೂನ್ ನಾಲ್ಕರ ಬೆಳಗ್ಗೆ ಆರು ಗಂಟೆಯಿಂದ ಜೂನ್ ಐದರ ಬೆಳಗ್ಗೆ ಆರು ಗಂಟೆಗಳವರೆಗೆ ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ಪ್ರಕ್ರಿಯೆ ಕಲಂ ಒಂದು ನೂರ ನಲವತ್ನಾಲ್ಕರ ಅನ್ವಯ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ಬಿ ವಿಭೂಮರೆಡ್ಡಿ ಕಾಲೇಜಿನ ಮುಖ್ಯ ದ್ವಾರದ ಎದುರುಗಡೆ ರಸ್ತೆ ಸಂಚಾರ ಬದಲಾವಣೆಯನ್ನು ಮಾಡಲಾಗಿದೆ ಎಂದು ಹೇಳಿದರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ ಎಣಿಕೆ ಸುಸೂತ್ರವಾಗಿ ನಡೆದಿತ್ತು ಅದರಂತೆ ಈ ಸಲ ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ ಎಣಿಕೆಗೆ ಯಾವುದೇ ತೊಂದರೆ ಇಲ್ಲದೆ ಶಾಂತ ರೀತಿಯಲ್ಲಿ ನಡೆಯಲಿದೆ ಮತ ಎಣಿಕೆಗೆ ಆಗಮಿಸುವ ಎಲ್ಲಾ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಾಗೂ ಅಭ್ಯರ್ಥಿಗಳು ಚುನಾವಣಾ ಏಜೆಂಟ್ರು ತಮಗೆ ನೀಡಿದ ಐಡಿ ಕಾರ್ಡ್ಗಳನ್ನು ಧರಿಸಿಕೊಂಡು ಮತ ಎಣಿಕೆ ಕೇಂದ್ರದೊಳಗೆ ಬರಬೇಕೆಂದು ಹೇಳಿದರು ಈ ಸಂದರ್ಭದಲ್ಲಿ ಚುನಾವಣಾ ಸಾಮಾನ್ಯ ವೀಕ್ಷಕರಾದ ದೀಪಂಕರ್ ಮೋಹಪಾತ್ರ ಬೀದರ್ ಸಹಾಯಕ ಆಯುಕ್ತರಾದ ಲವೀಶ್ ಓರ್ಡಿಯಾ ಅಪರ ಜಿಲ್ಲಾಧಿಕಾರಿ ಸಿದ್ದರಾಮೇಶ್ವರ ಚುನಾವಣಾ ತಹಸೀಲ್ದಾರ್ ಅಣ್ಣರಾವ್ ಪಾಟೀಲ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮಹೇಶ್ ಮೇಗಣ್ಣನವರ್ ಸೇರಿದಂತೆ ಮತ ಎಣಿಕೆಗೆ ನಿಯೋಜಿತ ಇತರೆ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಉಪಸ್ಥಿತರಿದ್ದರು ये उन्हें देखते हो, क्या करें? सुनिए, सिद्धिओं से ये तो रात से निशान कम होते हैं। मुझे में आह बोलना नहीं चाहता, मुझे नहीं चाहता कि मैं बार मारूं। आओ ये ताश खोलेंगे, अरे ये तो क्यों नहीं खोलूंगा? हाँ जी तो हाँ बार मार तो रोका, तो रात से इस बंदर लाये, डिवाइड मारो, नहीं ना, 12 divided by 10. So first 75 cover one केवल 725 second you put below yes then ಸಂಬಂಧ ರೂಮ್ ರೆಡ್ಡಿ ಕಾಲೇಜ್ನಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದ್ದೇವೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಕಂಟ್ರೋಲ್ ಯೂನಿಟ್ ಮೂಲಕ ಮಷಿನ್ನಲ್ಲಿ ಮತ ಎಳೆಯಣಿಕೆಗಾಗಿ ನಾವು ಕೌಂಟಿಂಗ್ ಹಾಲ್ಗಳನ್ನು ರೆಡಿ ಮಾಡಿದ್ದೇವೆ ಒಂದು ಪೋಸ್ಟಲ್ ಬ್ಯಾಲೆಟ್ ಸಂಬಂಧ ಕೌಂಟಿಂಗ್ ಹಾಲ್ ಇದೆ ಇನ್ನೊಂದು ಇ ಟಿ ಪಿ ಎಸ್ ಸರ್ವಿಸ್ ಹೋಟೆಲ್ಸ್ನಿಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ ಸ್ಕ್ಯಾನಿಂಗ್ ರೂಮ್ಗೆ ನಾವು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ ಇಂಟರ್ನೆಟ್ ಕನೆಕ್ಷನ್ ಸಹ ಈಗಾಗಲೇ ಮಾಡ್ಕೊಂಡಿದ್ದೀವಿ ಪ್ರತಿಯೊಂದು ಟೇಬಲ್ಗೆ ಕೊಡುವ ಎಲ್ಲ ಗಳನ್ನು ಸಹ ನಾವು ಕೊಟ್ಟಿದ್ದೀವಿ ಸೊ ಎರಡು ಹಂತದ ತರಬೇತಿಯನ್ನು ಸಹ ನಾವು ಕೊಟ್ಟಿದ್ದೇವೆ ಸೊ ನಾಳೆ ಮುಂಜಾನೆ ಏಳು ಹದಿನೈದು ಗಂಟೆಯಿಂದ ನಾವು ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ ಕುರಿತು ಕ್ಯಾಂಡಿಡೇಟ್ ಮತ್ತು ಎಲೆಕ್ಷನ್ ಏಜೆಂಟಿಗೆ ಮೀಟಿಂಗ್ ಮಾಡಿ ಎಲ್ಲ ವಿವರಗಳನ್ನು ಅವ್ರಿಗೆ ನೀಡಿದ್ದೇವೆ ಮೀಡಿಯಾ ರೂಮ್ನಲ್ಲಿ ಸಹ ನಾವು ಮೀಡಿಯಾಕ್ಕೆ ವಿ ಮತ್ತು ಎರಡು ಡಿಸ್ಪ್ಲೇ ಯೂನಿಟ್ಗಳನ್ನು ನಾವು ಇಟ್ಟಿದ್ದೀವಿ ಸೊ ಮೀಡಿಯಾದವ್ರಿಗೆ ಮೀಡಿಯಾ ರೂಮ್ನಲ್ಲಿ ಮೊಬೈಲ್ ಬಳಸ್ಬೇಕಂತ ಎಲೆಕ್ಷನ್ ಕಮಿಷನ್ ನಿರ್ದೇಶನ ಇದೆ ಅದನ್ನು ಸಹ ಅವರಿಗೆ ತಿಳಿಸಿದೀವಿ ಸೊ ಕಳೆದ ಸಲ ಎಮ್ ಎಲ್ ಎ ಚುನಾವಣೆಯ ಮತ ಎಣಿಕೆ ಅತ್ಯಂತ ಸುಸಜ್ಜಿತವಾಗಿ ಮತ್ತು ಶಾಂತಿಯುತವಾಗಿ ಮತ್ತು ಯಾವುದೇ ತೊಂದರೆ ಇರಲಾರ ಆಗಿತ್ತು ಅದೇ ರೀತಿ ಲೋಕಸಭಾ ಚುನಾವಣೆಯ ಮತ ಎಣಿಕೆಯನ್ನು ಸಹ ಸುಸಜ್ಜಿತವಾಗಿ ಶಾಂತಿಯತೆಯಿಂದ ಯಾವುದೇ ತೊಂದರೆಗಳು ಇರಲಾರದಾಗ ಮಾಡುವ ವಿಶ್ವಾಸ ನಮಗೆ ಸರಿ ವಿಧಾನ ಪರಿಷತ್ ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಸೋಮವಾರ ನಡೆದ ಚುನಾವಣೆ ಸಂಪೂರ್ಣ ಅವ್ಯವಸ್ಥೆಯಿಂದ ಕೂಡಿತ್ತು ಎಂದು ಚುನಾವಣೆಯ ಬಿಜೆಪಿಯ ಬೀದರ್ ವಿಧಾನಸಭಾ ಕ್ಷೇತ್ರದ ಸಂಚಾಲಕ ರೇವಣ್ ಸಿದ್ದಪ್ಪ ಜಲದೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ ಆಡಳಿತವು ಚುನಾವಣೆಗೆ ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡುವಲ್ಲಿ ವಿಫಲವಾಗಿದೆ ಅವ್ಯವಸ್ಥೆಯ ಮಧ್ಯೆ ಪದವೀಧರ ಮತದಾರರು ಮತ ಹಕ್ಕು ಚಲಾಯಿಸುವಂತಾಯಿತು ಅನೇಕರು ಹಿಡಿ ಶಾಪ ಹಾಕಿದರು ಎಂದು ಹೇಳಿದ್ದಾರೆ ನಗರದ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯ ಆವರಣದಲ್ಲಿ ಮೂರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿತ್ತು ಒಂದೇ ಆವರಣದಲ್ಲಿ ಒಂದಕ್ಕಿಂತ ಹೆಚ್ಚು ಮತಗಟ್ಟೆಗಳು ಸ್ಥಾಪಿಸಿದ್ದರಿಂದ ನೂಕು ನುಗ್ಗಲು ಉಂಟಾಗಿತ್ತು ಮತದಾರರ ಸಾಲಿನಲ್ಲಿ ನಿಲ್ಲಬೇಕೆಂದು ಜಾಗ ಇರಲಿಲ್ಲ ಮತಗಟ್ಟೆಯಲ್ಲಿ ಬೆಳಕಿನ ವ್ಯವಸ್ಥೆ ಸರಿಯಾಗಿ ಹೊರಡಿರಲಿಲ್ಲ ಮುಂಭಾಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡಿರಲಿಲ್ಲ ಎಂದು ದೂರಿದ್ದಾರೆ ಶಾಲಾ ಶಿಕ್ಷಣ ಇಲಾಖೆಯ ಮೂರುಗೂ ಹಾಗೂ ಗುರುಭವನದ ಒಂದು ಸೇರಿ ಒಂದೇ ರಸ್ತೆಯಲ್ಲಿ ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿತ್ತು ಈ ಮಾರ್ಗದಲ್ಲಿ ಸರ್ಕಾರಿ ಕಚೇರಿಗಳು ಇದ್ದ ಕಾರಣ ಸಂಚಾರ ದಟ್ಟಣೆ ಉಂಟಾಗಿತ್ತು ಓಡಾಟ ಹಾಗೂ ವಾಹನ ನಿಲುಗಡೆಗೆ ಮತದಾರರು ತೀವ್ರ ತೊಂದರೆ ಅನುಭವಿಸಿದರು ಎಂದು ಹೇಳಿದ್ದಾರೆ ಒಂದು ಕಟ್ಟಡದಲ್ಲಿ ಒಂದು ಮತಗಟ್ಟೆ ಸ್ಥಾಪಿಸಿದರೆ ಸಾಕಿತ್ತು ಆದರೆ ಮೂರು ಮತಗಟ್ಟೆಗಳನ್ನು ಒಂದೇ ಕಡೆ ಸ್ಥಾಪಿಸಿರುವ ಅನಿವಾರ್ಯತೆ ಏನಿತ್ತು ಎಂದು ಪ್ರಶ್ನಿಸಿದ್ದಾರೆ ಇನ್ನು ಮತದಾರರ ಪಟ್ಟಿಯು ಅನೇಕ ದೋಷಗಳನ್ನು ಒಳಗೊಂಡಿತ್ತು ಹೆಸರುಗಳಲ್ಲಿ ತಪ್ಪುಗಳು ಇದ್ದವು ಒಬ್ಬರ ಹೆಸರು ನಾಲ್ಕು ಕಡೆಗಳಲ್ಲಿ ಕಂಡು ಬಂದಿತ್ತು ಎಂದು ಆರೋಪಿಸಿದ್ದಾರೆ ಚುನಾವಣೆ ಅವ್ಯವಸ್ಥೆಗೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ ಹತ್ತನೇ ಸಿಬಿಎಸ್ಇ ಪರೀಕ್ಷೆಯಲ್ಲಿ ಶಾಲೆಗೆ ಟಾಪರ್ ಆಗಿ ಹೊರಹೊಮ್ಮಿದ ಪ್ರತಿಭಾವಂತ ಮಕ್ಕಳಿಗೆ ಶಾಲೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ವೀರ್ ಸಿಂಗ್ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ರೇಷ್ಮಾ ಕೌರ್ ಅವರು ಆತ್ಮೀಯವಾಗಿ ಸನ್ಮಾನಿಸಿ ಶುಭಾರಿಸಿದರು ಶಾಲೆಯಲ್ಲಿ ಟಾಪರ್ ಎನಿಸಿಕೊಂಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇಂದು ಸೋಮವಾರದಂದು ಸನ್ಮಾನಿಸಿ ಮಾತನಾಡಿದ ಡಾಕ್ಟರ್ ರೇಷ್ಮಾ ಕೌರ್ ಅವರು ವಿದ್ಯಾರ್ಥಿಗಳ ಈ ಅದ್ಭುತ ಸಾಧನೆಗೆ ಅವರ ಸತತವಾದ ಕಠಿಣ ಪರಿಶ್ರಮ ಪೋಷಕರ ಸಹಕಾರ ಹಾಗೂ ಶಿಕ್ಷಕರ ಪರಿಣಾಮಕಾರಿ ಬೋಧನೆ ಮತ್ತು ಆಡಳಿತ ಮಂಡಳಿಯ ಸುವ್ಯವಸ್ಥಿತ ಮಾರ್ಗದರ್ಶನದಿಂದ ಸಾಧ್ಯವಾಗಿದೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು ಮಕ್ಕಳು ಈ ಸಾಧನೆ ಒಂದೇ ದಿನದಲ್ಲಿ ಕಷ್ಟಪಟ್ಟು ಮಾಡಿದ್ದಲ್ಲ ಇದು ನಿರಂತರವಾದ ಅವರ ಪರಿಶ್ರಮ ಹಾಗೂ ತಂದೆ ತಾಯಿಗಳ ಶಿಕ್ಷಕ ವೃಂದದವರ ಸತತ ಸಹಕಾರ ಬೋಧನೆಗಳ ಪರಿಣಾಮವಾಗಿ ಸಾಧ್ಯವಾಗಿದೆ ನಮ್ಮ ಶಾಲೆ ಬುನಾದಿಯಿಂದಲೇ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದರಿಂದಲೇ ಈ ರೀತಿಯ ಪ್ರತಿಭಾವಂತ ಮಕ್ಕಳು ಹೊರಹೊಮ್ಮುವುದಕ್ಕೆ ಸಾಧ್ಯವಾಗುತ್ತಿದೆ ನಮ್ಮ ಆಡಳಿತ ಮಂಡಳಿಯ ಗುರಿಯೂ ಇದೇ ಆಗಿದೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಇಂತಹ ಪ್ರತಿಭಾವಂತ ಮಕ್ಕಳನ್ನು ಹುಟ್ಟುಹಾಕಿ ದೇಶ ಸೇವೆಗೆ ಕಳುಹಿಸುವ ಸಂಕಲ್ಪ ನಮ್ಮದಾಗಿದೆ ಎಂದು ತಮ್ಮ ಕನಸನ್ನ ಬಿಚ್ಚಿಟ್ಟ ಅವರು ಸನ್ಮಾನಿತ ಮಕ್ಕಳ ಮುಂದಿನ ಜೀವನವನ್ನು ಗಮನ ಹರಿಸಿ ಯಶಸ್ಸು ಸಾಧಿಸಿ ತಂದೆ ತಾಯಿಗಳಿಗೆ ಶಾಲೆಗೆ ಕೀರ್ತಿ ತರುವಂತೆ ಶುಭ ಹಾರೈಸಿದರು ತಮ್ಮ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳುವ ದಿನಗಳು ಇದೀಗ ಪ್ರಾರಂಭವಾಗಿದ್ದು ತಾವು ಸರಿಯಾದ ದಿಕ್ಕಿನಲ್ಲಿ ಯೋಚಿಸಿ ಹೆಜ್ಜೆ ಇಡುವಂತೆ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರಿಗೆ ಹೇಳಿದರು ಮುಂದು ಎರಡು ವರ್ಷಗಳು ತಮ್ಮ ಭವಿಷ್ಯ ರೂಪಿಸುವ ವರ್ಷಗಳಾಗಿದ್ದು ಬಹು ಎಚ್ಚರಿಕೆಯಿಂದ ಅದನ್ನು ನಿಭಾಯಿಸಿಕೊಂಡು ಆಕಾಶದ ಎತ್ತರಕ್ಕೆ ಬೆಳೆಯುವಂತೆ ಕರೆ ಕೊಟ್ಟರು ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ನಾಲಿನಿ ಡಿಜಿ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಆರಿಫ್ ಆದಿ ಡೀನ್ ರಾದ ಹನುಮಾನ್ ಅಮ್ಜದ್ ಅಲಿ ಹಾಗೂ ಪ್ರತಿಭಾವಂತ ಮಕ್ಕಳ ಪೋಷಕರು ಹಾಗೂ ಶಿಕ್ಷಕರವರ ಉಪಸ್ಥಿತರಿದ್ದರು आ जा हैं तो जा क्या क्या आज हमारे गुरु नानक पब्लिक स्कूल में हमने अखंड पाठ की समाप्ति की है तो हर साल हमारे न्यू एकेडमिक सेशन जब स्कूल का शुरू होता है तो हम ऑलमाई गॉड वाह जी की ब्लेसिंग लेके शुरू करते हैं ये हम हर साल का ये हमारा ट्रेडिशन है तो आज ये पार्ट की समाप्ति हमने की है और हमारे uh, जितने बच्चे हमारे टॉपर्स हैं उनको हम आज इनवाइट किए हैं uh, उनको सम्मान करने के लिए तो uh, हमारा बहुत ही uh, uh, आज इट्स अ प्राउड मोमेंट फॉर अस आई वुड लाइक टू कन्ग्रेचुलेट ऑल आर प्रिंसिपल्स स्टाफ स्टूडेंट्स एंड द पेरेंट्स ऑफ अस्टूडेंट्स क्योंकि ये सब एक जॉइंट एफर्ट है एक टीम वर्क है एक इंसान काम नहीं कर सकता है तो बच्चों को गाइड करने के लिए हमारे टीचर्स और प्रिंसिपल्स के साथ साथ उनके पेरेंट्स का भी उतना ही योगदान है क्योंकि जब तक पेरेंट्स भी उनको सपोर्ट नहीं करते घर में और एक मॉरल सपोर्ट नहीं देते तो बच्चे आगे नहीं बढ़ सकते हैं तो सबका योगदान है तो मैं हमारे प्रिंसिपल्स को भी और टीचर्स को स्टाफ को स्पेशली मैं मुबारकबाद देती हूँ क्योंकि वो एंटायर uh, ईयर बच्चों के साथ दिन रात मेहनत करते हैं और यही उनकी कोशिश रहती है कि बच्चे अच्छा से अच्छा परफॉर्म करें तो uh, हमारे 90 परसेंट के अबाउट 35 फाइव स्टूडेंट्स हमारे बच्चे आए हैं और 187 हंड्रेड एंड एटी सेवन हैं वन हंड्रेड एंड नाइन्टी सिक्स फर्स्ट क्लासेस हैं और 97 सेवन सेकेंड क्लास है तो ये बहुत ही अच्छा परफॉर्मेंस रहा है और डिस्ट्रिक्ट टॉपर भी हमारे ही स्कूल का बच्चा है जो 98 परसेंट स्कोर किया है तो ये ट्रेडिशन जो डिस्ट्रिक्ट टॉपर का है हमारे बच्चे हर साल ये पोजीशन लेकर आते हैं और मैं उम्मीद करती हूँ कि इसी तरह हमारे बच्चे ये हमारा जो रिपूटेशन है और ट्रेडिशन कायम रखेंगे और उम्मीद करती हूँ हमारे प्रिंसिपल्स और टीचर्स इसी तरह बच्चों के साथ मेहनत करेंगे एकजुट होकर क्योंकि हमारा अल्टीमेट एम यही है कि बच्चे ना सिर्फ एकेडमिक्स में ही अच्छा करें पर एक अच्छे इंसान बने एक अच्छे नागरिक बने और जब ये हमारे स्कूल से पास आउट होकर जाते हैं तो हमारी यही कोशिश रहती है कि ये हम उन्हें हम उनकी पर्सनालिटी इतनी अच्छी डेवलप हो कि वो कहीं भी जहां भी जाए वो सर्वाइव हैं हों और अच्छा परफॉर्म करें और हमारे स्कूल का नाम रोशन करें अपने पेरेंट्स का और अपने टीचर्स का नाम रोशन करें तो मैं सारे बच्चों को मुबारकबाद देती हूँ और मैं ब्लेस करती हूँ और उम्मीद करती हूँ कि वाहिगुरु जी उन पर अपना अपना आशीर्वाद रखे कि आगे वो इसी तरह कामयाब रहें तो जा ऑलमोस्ट 340 स्टूडेंट्स सुख में भव संगी भए दुख में संग न कोई कौन हर भज मना अंत सहाय होए जन नानक बिन हर